ಇವತ್ತಿನ ರೆಸಿಪಿ ಕ್ರೀಮ್ ಕೇಕ್ನ ಮೊಟ್ಟೆ ಹಾಗೂ ಓವೆನ್ನ ಬಳಸದೆ ತುಂಬ ಕಮ್ಮಿ ಪದಾರ್ಥಗಳಲ್ಲಿ ಹಾಗೂ ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಮನೆಯಲ್ಲೇ ಈ ರೀತಿ ಕ್ರೀಮ್ ಕೇಕ್ನ ಹೇಗೆ ಮಾಡ್ಕೊಬೋದು, ಅದು ಕಮ್ಮಿ ಪದಾರ್ಥದಲ್ಲಿ, ತುಂಬ ಕಮ್ಮಿ ಸಮಯದಲ್ಲಿ ಹಾಗೂ ಬಹಳ ಸುಲಭವಾಗಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಕುಕ್ಕರ್ ಅಥವಾ ಈ ರೀತಿ
ದಪ್ಪ ತಳ ಇರುವಂತಹ ಕಡಾಯಿನ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಉಪ್ಪನ್ನ ಯಾವಾಗಲೂ ಕೇಕ್ ಮಾಡಲಿಕ್ಕೇ ಬಳಸೋದ್ರಿಂದ ಎತ್ತಿಕ್ಕಿ ಮತ್ತೆ ಮತ್ತೆ ಅದನ್ನೇ ಬಳಸ್ತಾ ಇರ್ತೀನಿ. ಕೈಯಿಂದ ಈ ರೀತಿ ಹರಡ್ಕೊಳ್ಳೋಣ. ನಂತರ ಒಂದು ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ. ತಟ್ಟೆಯನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಲೋ ಫ್ಲೇಮಲ್ಲೇ ಹೀಟ್ ಮಾಡ್ಕೊಳ್ಳೋಣ. ಕೇಕ್ ಟಿನ್ನನ್ನು ರೆಡಿ ಮಾಡ್ಕೊಳ್ಳೋಣ.
ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಈ ರೀತಿ ನಾಲ್ಕು ಫೋಲ್ಡು ಫೋಲ್ಡ್ ಮಾಡಿ ಮೂಲೆ ಆಕಾರಕ್ಕೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಟಿನ್ನನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಕರೆಕ್ಟಾಗಿ ಮಧ್ಯಕ್ಕೆ ಪಾಯಿಂಟ್ನ ಇಟ್ಟು ಈ ರೀತಿ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಅದೆಷ್ಟು ರೌಂಡ್ ಇದೆ ಅಂದ್ಬಿಟ್ಟು ನಮಗೆ ಒಂದು ಅಳತೆ ಸಿಗುತ್ತೆ. ನಂತರ ಅದನ್ನು ಕತ್ರಿಯಿಂದ ಈ ರೀತಿ ಕಟ್ ಮಾಡಿಕೊಂಡು ರೆಡಿ ಮಾಡಿ ತೊಗೊಂಡಿದ್ದೀನಿ. ಟಿನ್ನಿಗೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಮಾಮೂಲಿ ಪೇಪರ್ನೇ, ಪ್ರಿಂಟ್ ಇಲ್ಲದೆ ಇರೋಂತಹ ಪೇಪರ್ನ ಬಳಸ್ಬೋದು. ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಎಲ್ಲ ಕಡೆಗೂ ಮೈದಾ ಹಿಟ್ಟು ಹರಡೋ ರೀತಿ ಈ ರೀತಿ ಹರಡಿಸ್ಕೊಳ್ಳೋಣ. ಈ ರೀತಿ ಮೈದಾ ಹಿಟ್ಟು ಟಿನ್ನಿಗೆ ಎಲ್ಲ ಕಡೆನೂ ಹರಡೋ ರೀತಿ ಹರಡಿಸ್ಕೊಂಡ ನಂತರ ಉಳಿದಿರುವಂತಹ ಮೈದಾ ಹಿಟ್ಟನ್ನು ತೆಗೆದು ಬಿಡೋಣ. ನಂತರ ಇದಕ್ಕೆ ಕಟ್ ಮಾಡಿಟ್ಟಂತಹ ಟಿಶ್ಯೂ ಪೇಪರ್ನ ಹಾಕಿ ಎತ್ತಿಟ್ಕೊಂಡ್ಬಿಡೋಣ. ಕೇಕ್ ಟಿನ್ನು ರೆಡಿಯಾಗಿದ್ದಾಗಿದೆ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಕಾಲು ಕಪ್ಪು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು ಅರವತ್ತು ಎಮ್ ಎಲ್ ಇದೆ. ನಂತರ ಅರ್ಧ ಕಪ್ಪಲ್ಲಿ ಅರ್ಧ ಕಪ್ಪು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಮೊಸರು ಮತ್ತು ಎಣ್ಣೆ ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಇದನ್ನು ವಿಸ್ಕರ್ನಿಂದ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಗಟ್ಟಿ ಮೊಸರನ್ನ ಬಳಸೋದ್ರಿಂದ ಈ ರೀತಿ ಕ್ರೀಮಿ ಟೆಕ್ಸ್ಚರು ಬರುತ್ತೆ. ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳೋದ್ರಿಂದ ಕೇಕು ಚೆನ್ನಾಗಿ ಉಬ್ಬುತ್ತೆ, ಹಾಗೆ ಕೇಕ್ ಟೆಕ್ಸ್ಚರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಮತ್ತು ಮೊಸರು ಚೆನ್ನಾಗಿ ಹೊಂದ್ಕೊಂಡು ಈ ರೀತಿ ಕ್ರೀಮಿ ಟೆಕ್ಸ್ಚರು ಬಂದಿದೆ. ಚೆನ್ನಾಗಿ ಈ ರೀತಿ ವಿಸ್ಕ್ ಮಾಡ್ಕೊಂಡಿದ್ದಾಗಿದೆ. ನಂತರ ಇದಕ್ಕೆ ಅರ್ಧ ಕಪ್ಪು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಳೋಣ. ಸಕ್ಕರೆನ ಹಾಕ್ಕೊಂಡಿದ್ದಾಗಿದೆ. ಸಕ್ಕರೆನ ಹಾಕೊಂಡ ನಂತರನೂ ಕೂಡ ಇದನ್ನು ಸಕ್ಕರೆ ಚೆನ್ನಾಗಿ ಕರಗಿ ಎಣ್ಣೆ, ಮೊಸರು, ಸಕ್ಕರೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಇನ್ನೂ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಇದನ್ನು ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳೋಣ.
ನಾನು ಕ್ರೀಮ್ ಕೇಕನ್ನ ಇದು ಎರಡನೇ ಸರಿ ಮಾಡ್ತಾ ಇರೋದು. ಮೊದಲನೇ ಸರಿನೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ನ್ಯೂ ಇಯರ್ಗೆ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೀತಿ ಸಕ್ಕರೆ, ಎಣ್ಣೆ, ಮೊಸರು ಚೆನ್ನಾಗಿ ಕರಗಿ ಕ್ರೀಮಿ ಟೆಕ್ಸ್ಚರ್ ಬಂದ ನಂತರ ಇದಕ್ಕೆ ಒಂದು ಜಾಲರಿನ ಇಟ್ಕೊಂಡು ಒಂದು ಕಪ್ಪು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನು ಕೋಕೋ ಪೌಡರ್ನ ಹಾಕ್ಕೊಳ್ಳೋಣ. ಕೋಕೋ ಪೌಡರ್ ಇಲ್ಲ ಅಂದರೆ ಇನ್ಸ್ಟೆಂಟ್ ಕಾಫಿ ಕೌ ಪೌಡರ್ನು ಕೂಡ ಬಳಸ್ಬೋದು ಅಥವಾ ಹಾಗೇನೂ ಕೂಡ ಮಾಡ್ಕೊಳ್ಬೋದು. ನಂತರ ಅರ್ಧ ಟೀ ಸ್ಪೂನು ಬೇಕಿಂಗ್ ಪೌಡರು ಹಾಗೆ ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ಗಾಳಿಸ್ಕೊಳ್ಳೋಣ. ಅದರಿಂದ ಕೇಕ್ ಬ್ಯಾಟರಲ್ಲಿ ಒಂದು ಕೂಡ ಗಂಟಾಗೋದಿಲ್ಲ, ಚೆನ್ನಾಗಿ ಸ್ಮೂತಾಗಿ ಕೇಕ್ ಬ್ಯಾಟರು ರೆಡಿ ಆಗುತ್ತೆ. ನಿಮಗೇನಾದರೂ ಚಾಕ್ಲೇಟ್ ಫ್ಲೇವರ್ ಇಷ್ಟ ಆಗಿಲ್ಲ ಅಂದರೆ ಕೋಕೋ ಪೌಡರ್ ಬದಲಿಗೆ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನು ಕೂಡ ಹಾಕೋಬೋದು, ವೆನಿಲಾ ಕೇಕ್ನು ಕೂಡ ಮಾಡ್ಕೋಬೋದು. ಗಾಳಿಸ್ಕೊಂಡಾಗಿದೆ. ಇದನ್ನೀಗ ನಿಧಾನವಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕಾಲು ಕಪ್ಪಲ್ಲಿ ಅರ್ಧ ಕಪ್ಪು ಹಾಲನ್ನು ತೊಗೊಂಡಿದ್ದೀನಿ. ಒಂದು ಎಂಟು ಸ್ಪೂನು ಹಾಲಿದೆ. ಮೊದಲಿಗೆ ಸ್ವಲ್ಪ ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸರಿ ಹಾಕ್ಕೊಳ್ಳೋದ್ರಿಂದ ಕೇಕ್ ಬ್ಯಾಟರ್ ಕನ್ಸಿಸ್ಟೆನ್ಸಿ ತೆಳ್ಳಗಾಗ್ಬೋದು. ಅದರಿಂದ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆಂಟು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡಿದ್ದಾಗಿದೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಹೋಗೋಣ. ಸ್ಮೂತಾಗಿ ಬ್ಯಾಟರು ರೆಡಿ ಆಗಬೇಕು, ಆ ರೀತಿ ಈ ರೀ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಮ ಚಾಕ್ಲೇಟ್ ಕೇಕ್ ಬ್ಯಾಟರು ರೆಡಿಯಾಗಿದೆ. ಈ ರೀತಿ ಬ್ಯಾಟರು ಸ್ಮೂತಾಗಿ ಇಳಿಬೇಕು, ಆ ರೀತಿ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಕೇಕ್ ಬ್ಯಾಟರು ಯಾವ ರೀತಿ ಸ್ಮೂತಾಗಿ ರೆಡಿಯಾಗಿದೆ ಅಂದ್ಬಿಟ್ಟು. ಈಗ ಬ್ಯಾಟರು ರೆಡಿಯಾಗಿದೆ. ಕೇಕ್ ಟಿಣ್ಣು ಕೂಡ ಫಸ್ಟೇ ರೆಡಿ ಮಾಡಿಟ್ಟಿದ್ವಿ. ಕೇಕ್ ಬ್ಯಾಟರ್ನ ಕೇಕ್ ಟಿಣ್ಣಿಗೆ ಹಾಕ್ಕೊಂಬಿಡೋಣ. ನಿಮಗೇನಾದರೂ ಈ ಕ್ರೀಮ್ ಕೇಕ್ ರೆಸಿಪಿ ಇಷ್ಟ ಆಗಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ಇಷ್ಟ ಆಗಿಲ್ಲ ಅಂದ್ರೂ ಕೂಡ ತಿಳಿಸಿ. ಕೇಕ್ ಬ್ಯಾಟರ್ನ ಹಾಕ್ಕೊಂಡಿದ್ದಾಗಿದೆ. ಟಿಣ್ಣನ್ನು ಒಂದ್ಸರಿ ಡ್ಯಾಪ್ ಮಾಡ್ಕೊಳ್ಳೋಣ. ಅದರಿಂದ ಎಲ್ಲೇ ಆದರೂ ಏರ್ ಬಬಲ್ಸ್ ಇದ್ದರೆ ಒಡೆದು ಈ ರೀತಿ ಒಂದು ಸಮವಾಗಿ ಕೇಕ್ ಟಿಣ್ಣಿಗೆ ಕೇಕ್ ಬ್ಯಾಟರು ಕೂತ್ಕೊಳ್ಳುತ್ತೆ. ಕಾಲು ಇಂಚಷ್ಟು ಕೇಕ್ ಬ್ಯಾಟರ್ ಇದೆ. ಇನ್ನೊಂದು ಕಡೆ ಬಿಸಿ ಇಟ್ಟಿರುವಂತಹ ಕಡಾಯಿ ಕೂಡ ರೆಡಿ ಇದೆ. ಕೇಕ್ ಟಿಣ್ಣನ್ನ ಇಟ್ಟು ಲಿಡ್ಡನ್ನ ಮುಚ್ಚಿಬಿಡೋಣ. ಹೋಲ್ ಏನಾದ್ರು ಇದ್ದರೆ ಈ ರೀತಿ ಒಂದು ಟಿಶ್ಯೂ ಪೇಪರಿಂದ ಗಾಳಿ ಆಚೆ ಬರದೇ ಇರೋ ರೀತಿ ಕವರ್ ಮಾಡೋಣ. ಅದರಿಂದ ಕೇಕು ತುಂಬ ಚೆನ್ನಾಗಿ ಉಬ್ಬುತ್ತೆ. ಕೇಕ್ಗೆ ಕ್ರೀಮನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ಅರ್ಧ ಕಪ್ಪು ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ಪುಡಿ ಮಾಡುವಾಗ ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಪುಡಿ ಮಾಡೋದ್ರಿಂದ ಕೇಕು ತುಂಬ ಚೆನ್ನಾಗಾಗುತ್ತೆ. ಎಣ್ಣೆ ಬದಲಿಗೆ ನೀವು ಬೇಕಂದರೆ ಒಂದು ನಾಲ್ಕರಿಂದ ಐದು ಸ್ಪೂನು ಡಾಲ್ಡಾನು ಕೂಡ ಬಳಸ್ಬೋದು. ನಾಲ್ಕು ಸ್ಪೂನು ಎಣ್ಣೆನ ಹಾಕೊಂಡ ನಂತರ ವಿಸ್ಕರಿಂದ ಸಕ್ಕರೆ ಮಿಶ್ರಣನ ಈ ರೀತಿ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳೋಣ. ವಿಸ್ಕ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸಕ್ಕರೆ ಮಿಶ್ರಣ ಈ ರೀತಿ ಸಾಫ್ಟಾಗಿ ಆಗ್ತಾ ಹೋಗುತ್ತೆ. ಈ ರೀತಿ ಕ್ರೀಮ್ ಆಗಲಿಕ್ಕೆ ತಿರುಕೊಂಡಾಗ ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಅದರಿಂದ ಕ್ರೀಮು ತುಂಬ ಸಾಫ್ಟಾಗಿ ತೆಳುವಾಗಿ ರೆಡಿ ಆಗುತ್ತೆ. ಇನ್ನೊಂದು ಸ್ಪೂನು ಎಣ್ಣೆನ ಹಾಕೊಂಡ ನಂತರ ಒಂದು ನಾಲ್ಕೈದು ಸಾರಿ ವಿಸ್ಕ್ ಮಾಡಿಕೊಂಡ್ರೆ ಕ್ರೀಮಿಯಾಗಿ ಕ್ರೀಮು ರೆಡಿ ಆಗುತ್ತೆ. ಸಕ್ಕರೆ ಕರಗಿ ಎಣ್ಣೆಯಲ್ಲಿ ಕ್ರೀಮು ಎಷ್ಟು ಸಾಫ್ಟಾಗಿ ರೆಡಿ ಆಯಿತು ಅಲ್ವಾ? ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಕ್ರೀಮು ರೆಡಿಯಾಗಿದೆ ಅಂದ್ಬಿಟ್ಟು. ಇಷ್ಟು ಸಾಫ್ಟಾಗಿ ಕ್ರೀಮು ರೆಡಿಯಾಗಿದ್ದಾಗಿದೆ. ನಾನಿಲ್ಲಿ ಒಂದು ಚಿಕ್ಕ ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಯಾವುದೇ ಪೇಪರು ಕೂಡ ನೆನೆದೇ ಇರೋ ಅಂಥ ಪೇಪರ್ ಇದ್ದರೆ ಬಳಸ್ಬೋದು. ಈ ರೀತಿ ಕಡಲೆಪುರಿಗೆ ಕೋನ್ ಮಾಡ್ಕೊಳ್ತೀವಲ್ಲ, ಆ ಥರ ಕೋನ್ ಮಾಡಿಕೊಂಡು ಅದಕ್ಕೀಗ ಒಂದೆರಡು ಸ್ಪೂನಷ್ಟು ಕ್ರೀಮನ್ನು ಹಾಕ್ಕೊಳ್ಳೋಣ. ನಮಗೆ ಡಿಸೈನ್ ಮಾಡಲಿಕ್ಕೆ ಎಲ್ಲ ಕ್ರೀಮ್ ಬೇಕಲ್ವ, ಒಂದೆರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಏನು ನೇಮ್ ಬರೆಯೋದಿಲ್ಲ ಅಂದರೆ ಈ ರೀತಿ ಕೋನ್ ರೆಡಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇರೋದಿಲ್ಲ. ಒಂದೆರಡು ಸ್ಪೂನು ಕ್ರೀಮನ್ನು ಹಾಕೊಂಡ ನಂತರ ಇದನ್ನು ಮೇಲಿಂದ ಪೇಪರ್ನ ಫೋಲ್ಡ್ ಮಾಡಿಕೊಂಡು ಈ ರೀತಿ ಅದುಮ್ತಾ ಹೋದರೆ ಎಲ್ಲ ಕ್ರೀಮು ಕೆಳಗಡೆ ಹೋಗಿ ನಮಗೆ ಕೋನು ರೆಡಿ ಆಗುತ್ತೆ. ಕೋನು ಯಾವುದೇ ಕಾರಣಕ್ಕೂ ಸೈಡಲ್ಲೆಲ್ಲ ಓಪನ್ ಆಗೋದಿಲ್ಲ. ನಮಗೆ ಕ್ರೀಮ್ ಕೋನು ರೆಡಿಯಾಗಿದೆ. ಇದಕ್ಕೀಗ ಒನ್ ಟೀ ಸ್ಪೂನಷ್ಟು ಕೋಕೋ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಮಗೇನಾದರೂ ಚಾಕ್ಲೇಟ್ ಫ್ಲೇವರ್ ಬೇಡ ಅನಿಸಿದ್ರೆ ಹಾಗೇನೂ ಕೂಡ ಕ್ರೀಮ್ನ ಬಳಸ್ಬೋದು. ಈ ಕೋಕೋ ಪೌಡರ್ ಜಾಗಕ್ಕೆ ನೀವು ಇನ್ಸ್ಟೆಂಟ್ ಕಾಫಿ ಪೌಡರ್ನು ಕೂಡ ಬಳಸ್ಬೋದು. ಇನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಮೂರು ಸ್ಪೂನು ಜಾಮ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಮ್ ಏನಾದರೂ ಬೇಡ ಅಂದರೆ ಜಾಮ್ನು ಕೂಡ ಸ್ಕಿಪ್ ಮಾಡ್ಬೋದು. ನಂತರ ವಿಸ್ಕರ್ನಿಂದ ಈ ರೀತಿ ಒಂದೇ ಒಂದು ನಿಮಿಷ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಜಾಮು ತುಂಬ ಜಲ್ದಿಯಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಜಾಮೂನು ಕೂಡ ಒಂದು ಟಿಶ್ಯೂ ಪೇಪರ್ನ ಕೋನ್ ಮಾಡಿಕೊಂಡು ಒಂದೆರಡು ಸ್ಪೂನಷ್ಟು ಜಾಮೂನ ಹಾಕ್ಕೊಳ್ಳೋಣ. ಕೇಕ್ಗೆ ಡಿಸೈನ್ ಮಾಡಲಿಕ್ಕೆ ಅಥವಾ ಹೆಸರನ್ನ ಬರೀಲಿಕ್ಕೆ ಸುಲಭ ಆಗುತ್ತೆ. ಈ ರೀತಿ ಒಂದು ಕೋನ್ಗೆ ಒಂದೆರಡು ಸ್ಪೂನಷ್ಟು ಜಾಮೂನ ಹಾಕಿ, ಮೊದಲೇ ಕ್ರೀಮ್ಗೆ ತೋರಿಸಿದ್ನಲ್ಲ ಆ ರೀತಿ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಬಿಡೋಣ. ಚಾಕ್ಲೇಟ್ ಕ್ರೀಮು, ಜಾಮು, ಕೋನ್ಗಳು ರೆಡಿಯಾಗಿದೆ. ಇನ್ನೊಂದು ಕಡೆ ಕೇಕನ್ನು ಕೂಡ ಬೆಂದಿದೆ. ಮೂವತ್ತೈದು ನಿಮಿಷ ಲೋ ಫ್ಲೇಮಲ್ಲೇ ಕೇಕನ್ನು ಬೇಯಿಸ್ಕೊಂಡ್ರೆ ಕೇಕು ಈ ರೀತಿ ರೆಡಿ ಆಗುತ್ತೆ. ಒಂದ್ಸರಿ ಟೂತ್ ಪಿಕ್ಕಿಂದ ಚುಚ್ಚಿ ನೋಡಿದಾಗ ಕೇಕ್ ಬ್ಯಾಟರು ಟೂತ್ ಪಿಕ್ಗೆ ಅಂಟಿಲ್ಲ ಅಂದರೆ ಕೇಕು ಬೆಂದು ರೆಡಿಯಾಗಿದೆ ಅಂತ. ಹತ್ತು ಹದಿನೈದು ನಿಮಿಷ ಇದನ್ನು ತಣಿಲಿಕ್ಕೆ ಬಿಟ್ಟು ನಂತರ ಟಿನ್ನಿಂದ ತೆಕ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ಲ ಕೇಕು ಎಷ್ಟು ಸ್ಪಾಂಜಿಯಾಗಿ ರೆಡಿಯಾಗಿದೆ ಅಂತ. ನಾನಿಲ್ಲಿ ಒಂದು ಫ್ಲ್ಯಾಟ್ ಆಗಿರೋ ತಟ್ಟೆನ ತೊಗೊಂಡಿದ್ದೀನಿ. ಅದನ್ನು ಉಲ್ಟಾ ಮಾಡಿ ಒಂದು ಸ್ವಲ್ಪ ಜಾಮೂನ ಈ ರೀತಿ ಸವರ್ಕೊಳ್ಳೋಣ. ಅದರಿಂದ ಕೇಕು ಆ ಕಡೆ ಈ ಕಡೆ ಜಾರೋದಿಲ್ಲ. ಮೇಲೆ ಉಬ್ಬಿರೋ ಅಂತಹ ಭಾಗನ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉಬ್ಬಿರೋ ಅಂತಹ ಭಾಗನ ತೆಗೆದ್ರೆ ಕ್ರೀಮ್ ಹಚ್ಚಲಿಕ್ಕೆ ನಮಗೆ ತುಂಬಾ ಸುಲಭ ಆಗುತ್ತೆ. ಕ್ರೀಮು ಕೂಡ ತುಂಬ ಚೆನ್ನಾಗಿ ಅಂಟುತ್ತೆ ಕೇಕಿಗೆ. ನಂತರ ಇನ್ನೊಂದು ಅರ್ಧ ಇಂಚಿಗೆ ಮಧ್ಯಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಕ್ಕೆ ಜಾಮು ಅಥವಾ ಕ್ರೀಮನ್ನ ಹಾಕೋದು ಬೇಡ ಅಂದರೆ ಕಟ್ ಮಾಡ್ಕೊಳ್ಳೋದು ಬೇಡ, ಹಾಗೇನೂ ಕೂಡ ಮಾಡ್ಕೊಳ್ಬೋದು. ಮಧ್ಯದ ಭಾಗಕ್ಕೆ ನಾನಿಲ್ಲಿ ಜಾಮೂನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ವೈಟ್ ಕ್ರೀಮು ಅಥವಾ ಚಾಕ್ಲೇಟ್ ಕ್ರೀಮನ್ನೇ ಕೂಡ ಹಾಕ್ಬೋದು ಜಾಮ್ ಬೇಡ ಅನಿಸಿದ್ರೆ. ನನಗೆ ಚಾಕ್ಲೇಟ್ ಕೇಕಲ್ಲಿ ಒಂದು ಜಾಮ್ ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಜಾಮೂನ ಹಾಕ್ಕೊಳ್ತಾ ಇದ್ದೀನಿ. ಬ್ರೆಡ್ಗೆ ಯಾವಾಗಲೂ ಜಾಮೂನ ನೀವು ಸವರ್ತಾನೆ ಇರ್ತೀರ ಅಲ್ವಾ, ಈ ರೀತಿ ಒಂದು ಸಮವಾಗಿ ಎಲ್ಲೂ ಕೂಡ ಜಾಸ್ತಿ ಆಗದೆ ಇರೋ ರೀತಿ ಅಥವಾ ಎಲ್ಲೂ ಕೂಡ ಕಮ್ಮಿ ಆಗದೆ ಇರೋ ರೀತಿ ಚೆನ್ನಾಗಿ ಈ ರೀತಿ ಸವರ್ಕೊಂಬಿಡೋಣ. ಚಾಕ್ಲೇಟ್ ಮಧ್ಯದಲ್ಲಿ ಒಂದು ಜಾಮ್ ಫ್ಲೇವರ್ ಇದ್ದರೆ ಕೇಕು ತುಂಬಾ ಟೇಸ್ಟಿ ಅನಿಸುತ್ತೆ. ಅರ್ಧ ಇಂಚಿಗೆ ಕಟ್ ಮಾಡಿಟ್ಟಿದ್ದಂತಹ ಇನ್ನೊಂದು ಲೇಯರ್ನ ಈ ರೀತಿ ಮೇಲೆ ಇಟ್ಕೊಳ್ಳೋಣ. ನಂತರ ಚಾಕ್ಲೇಟ್ ಫ್ಲೇವರ್ ಇರುವಂತಹ ಕ್ರೀಮನ್ನು ಮೇಲಕ್ಕೆ ಈ ರೀತಿ ಸವರ್ಕೊಳ್ಳೋಣ. ಅರ್ಧ ಭಾಗದಷ್ಟು ಕ್ರೀಮನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಂತರ ಈ ರೀತಿ ಒಂದು ನೈಫಿಂದ ಅಥವಾ ಯಾವುದೇ ಒಂದು ಚಾಕುನ ತಗೊಂಡು ಕೂಡ ಈ ರೀತಿ ಹರಡ್ಕೊಳ್ಬೋದು. ಕ್ರೀಮು ಆದಷ್ಟು ಒಂದು ಸಮವಾಗಿ ಎಲ್ಲೂ ಕೂಡ ಕೇಕು ಕಾಣದೇ ಇರೋ ರೀತಿ ಚೆನ್ನಾಗಿ ಒಂದು ಸಮವಾಗಿ ಈ ರೀತಿ ಸವರ್ಕೊಳ್ಳೋಣ.
ಬ್ರೆಡ್ಗೆಲ್ಲ ನಾವು ಜಾಮೂನ ಸವರ್ತಾ ಇರ್ತೀವಿ ಅಲ್ವಾ, ಅದೇ ರೀತಿ ಕೇಕಿಗೂ ಕೂಡ ಸ್ವಲ್ಪ ದಪ್ಪದಾಗಿ ಕ್ರೀಮನ್ನ ಸವರ್ಕೊಳ್ಳೋಣ. ಮೇಲೆ ಕ್ರೀಮನ್ನು ಹಾಕೊಂಡ ನಂತರ ಸೈಡ್ಗೂ ಕೂಡ ಈ ರೀತಿ ನಿಧಾನವಾಗಿ ಕ್ರೀಮನ್ನು ಹಾಕ್ಕೊಳ್ಳೋಣ. ಸೈಡಿಗೂ ಕೂಡ ಕೇಕಿಗೆ ಕ್ರೀಮನ್ನು ಈ ರೀತಿ ನಿಧಾನವಾಗಿ ನೈಫಿಂದ ಎಳೆದಾಗ ಕ್ರೀಮು ಒಂದು ಸಮವಾಗಿ ತುಂಬಾ ಸಾಫ್ಟಾಗಿ ನೈಸಾಗಿ ಕೂತ್ಕೊಳ್ಳುತ್ತೆ. ಎಕ್ಸ್ಟ್ರಾ ಬಂದಿದ್ದ ಕ್ರೀಮನ್ನು ನೈಫಿಂದ ತೆಕ್ಕೊಳ್ತಾ ಇರಬೇಕಾಗುತ್ತೆ ಆವಾಗವಾಗ. ಅದರಿಂದ ಕ್ರೀಮು ತುಂಬ ಚೆನ್ನಾಗಿ ಕೇಕಿಗೂ ಕೂಡ ಅಂಟುತ್ತೆ. ನೈಫಿಂದ ಕ್ರೀಮನ್ನು ಆವಾಗವಾಗ ಈ ರೀತಿ ತೆಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಈ ರೀತಿ ಎಳ್ಕೊಳ್ತಾ ಬಂದರೆ ಕ್ರೀಮು ಒಂದು ಸಮವಾಗಿ ತುಂಬ ಚೆನ್ನಾಗಿ ಅಂಟುತ್ತೆ. ಕ್ರೀಮನ್ನು ಸಾಫ್ಟಾಗಿ ಹಾಕಿದ್ದಾಗಿದೆ. ನಿಮ್ಮ ಹತ್ರ ಏನಾದರೂ ಈ ರೀತಿ ಡಿಸೈನ್ ಇರೋಂತಹ ಚಾಕು ಇದ್ದರೆ ಸೈಡಲ್ಲಿ ಈ ರೀತಿ ಡಿಸೈನ್ನ ಮಾಡ್ಕೊಳ್ಳೋಣ. ಅದರಿಂದ ಕ್ರೀಮು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂತರ ಮೇಲೆ ಮೂಲೆ ಭಾಗನ ನೈಫಿಂದ ಈ ರೀತಿ ಎಳ್ಕೊಂಡ್ರೆ ಎಕ್ಸ್ಟ್ರಾ ಇರುವಂತಹ ಕ್ರೀಮನ್ನ ತೆಕ್ಕೊಳ್ಬೋದು. ನಂತರ ಅದೇ ರೀತಿ ಈ ಥರ ಡಿಸೈನ್ ಇರುವಂತಹ ಚಾಕುವಿಂದ ಒಂದ್ಸರಿ ಎಳ್ಕೊಳ್ಳೋದ್ರಿಂದ ಕೇಕ್ ನೋಡಲಿಕ್ಕೆ ತುಂಬ ಚೆನ್ನಾಗಿಯೂ ಕಾಣಿಸುತ್ತೆ. ಈ ಥರ ಡಿಸೈನ್ ಬಂದರೆ ಒಂದು ಎರಡು ಮೂರು ಸಾರಿ ಎಳ್ಕೊಳ್ಳೋದ್ರಿಂದ ಹೆಚ್ಚಾಗಿರುವಂತಹ ಕ್ರೀಮು ಕೂಡ ಚಾಕುವಲ್ಲೇ ಬಂದುಬಿಡುತ್ತೆ. ಮೂಲೆ ಭಾಗನೂ ಕೂಡ ಒಂದ್ಸರಿ ಈ ರೀತಿ ಚಾಕುವಿಂದ ಎಳ್ಕೊಳ್ತಾ ಹೋಗೋಣ. ನಿಮಗೆ ಒಂದೆರಡು ಸಾರಿ ಈ ರೀತಿ ಕೇಕನ್ನು ಮಾಡಿಕೊಂಡ್ರೆ ಆಮೇಲೆ ಮಾಡೋದು ಕಷ್ಟ ಅನಿಸೋದಿಲ್ಲ. ಡಿಸೈನು ಕೂಡ ಅಷ್ಟೇ, ಒಂದು ಸರಿ ಡಿಸೈನು ಮಾಡಿಕೊಂಡ್ರೆ ಇನ್ನೊಂದು ಸರಿ ನಿಮಗೇನೆ ಯಾವ ಥರ ಡಿಸೈನ್ನ ಮಾಡ್ಕೊಳ್ಬೋದು ಅಂತ ಐಡಿಯಾ ಬರುತ್ತೆ. ನಾನಿಲ್ಲಿ ವೈಟ್ ಕ್ರೀಮ್ ಕೋನನ್ನು ತೊಗೊಂಡಿದ್ದೀನಿ. ನಿಮಗೆ ಏನು ಹೆಸರು ಬರಿಬೇಕು ಅನಿಸುತ್ತೋ ಅದನ್ನು ಬರಿಬೋದು. ನಾನು ನ್ಯೂ ಇಯರ್ ಆಗಿರೋದ್ರಿಂದ ಹ್ಯಾಪಿ ನ್ಯೂ ಇಯರ್ ಅಂತ ಬರೀತಾ ಇದ್ದೀನಿ. ಅದೇ ಕ್ರೀಮಿಂದ ಸುತ್ತ ಈ ರೀತಿ ಡಿಸೈನ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಜಾಮ್ ಕೋನನ್ನು ತೊಗೊಂಡಿದ್ದೀನಿ, ಮತ್ತು ಈ ರೀತಿ ಅದೇ ಕೋನಿಂದನೇ ಡಿಸೈನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಏನು ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನ್ನ ಮಾಡ್ಕೊಳ್ಬೋದು. ನನಗಿನ್ನೂ ಹೊಸದು ಡಿಸೈನ್ಸು ಅಷ್ಟಾಗಿ ಬರೋದಿಲ್ಲ, ನಾನು ಕೂಡ ಸೆಕೆಂಡ್ ಟೈಮ್ ಟ್ರೈ ಮಾಡಿರೋದು. ನೋಡಿದ್ರಲ್ಲ ಮನೆಯಲ್ಲೇ ಹೇಗೆ ಸುಲಭವಾಗಿ ಕಮ್ಮಿ ಪದಾರ್ಥಗಳಲ್ಲಿ ಕೇಕನ್ನ ರೆಡಿ ಮಾಡ್ಕೊಳ್ಬೋದು ಅಂತ. ಒಂದು ಪೇಪರು ಅಥವಾ ಬಟ್ಟೆಯಿಂದ ಎಕ್ಸ್ಟ್ರಾ ಇಲ್ಲಿ ಆಗಿರುವಂತಹ ಕ್ರೀಮನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅದರಿಂದ ಕೇಕು ನೋಡಲಿಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈಗ ನಮ್ಮ ನ್ಯೂ ಇಯರ್ ಕೇಕು ರೆಡಿಯಾಗಿದೆ. ನೀವು ಬರ್ಡೇಗೆ ಮಾಡ್ಕೊಳ್ತೀನಿ ಅಂದರೆ ಬರ್ಡೇಗೂ ಕೂಡ ಮಾಡ್ಕೊಳ್ಬೋದು. ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಈ ರೀತಿ ಹೆಲ್ತಿಯಾಗಿ ಮಾಡ್ಕೊಳ್ಬೋದಲ್ವ, ಫ್ರೆಶ್ಶಾಗಿ. ಹೆಲ್ತಿಯಾಗಿ ಅಂದರೆ ಇದ್ದಿದ್ರಲ್ಲಿ ಹೆಲ್ತಿಯಾಗಿ ತಿನ್ಬೋದಲ್ವ. ಮೈದಾ ನಾನು ಹೆಲ್ತಿ ಅಂತ ಹೇಳೋದಿಲ್ಲ, ಆದರೂ ಬಾಯಿ ಚಪಲ ಯಾವುದೂ ಬಿಡೋಂಗಿಲ್ಲ ಅಲ್ವಾ. ನೋಡಿ ಕೇಕು ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಮಧ್ಯದಲ್ಲಿ ಜಾಮು ಹಾಗೂ ಮೇಲೆ ಚಾಕ್ಲೇಟ್ ಕ್ರೀಮು ತುಂಬಾ ರುಚಿಯಾಗಿರುತ್ತೆ. ಹೊಸ ವರ್ಷಕ್ಕೆ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ, ನನ್ನ ರೆಸಿಪೀಸ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much for watching.